Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾರತ ಅಂದಾಕ್ಷಣ ಅದೊಂದು ಕುತೂಹಲ ಭರಿತವಾದ ಪ್ರದೇಶ. ಹೋದಲ್ಲಿ ಬಂದಲ್ಲಿ ಎತ್ತ ಕಣ್ಣಾಡಿಸಿದ್ರೂ ಪ್ರಕೃತಿಯಲ್ಲಿ ಅದೇನೋ ಒಂದು ಸೆಳೆತ. ಅಂತಹ ಅಮೇರಿಕಾ ನಾಸಾ ವಿಜ್ಞಾನಿಗಳೇ ಹೇಳಿಬಿಟ್ಟಿದ್ದಾರೆ, India is protected by supernatural power ಅಂತ. ಹಾಗಾದರೆ ಇಲ್ಲೊಂದು ಶಕ್ತಿ ನಮ್ಮೆಲ್ಲರ ಜೊತೆಗೆ ಈ ಪುಣ್ಯ ಭೂಮಿಯನ್ನು ರಕ್ಷಣೆ ಮಾಡ್ತಿದೆ. ಕಳೆದ ಮೂರು ಯುಗಗಳ ಕಥೆಗಳನ್ನು ಬದಿಗೊತ್ತಿ ಆದಿಮಾನವನ ಆರಂಭವನ್ನು ಸೂಕ್ಷ್ಮವಾಗಿ ಗಮನಿಸೋದಾದರೆ ಅಲ್ಲೊಂದು ರಹಸ್ಯಭರಿತ ಕುತೂಹಲ ನಮ್ಮನ್ನು ತಲ್ಲಣಗೊಳಿಸುತ್ತೆ. ಹಾಗೆ ಆದಿಮಾನವನ ದೈವಾರಾಧನೆಯ ಕುರುಹು ಕಾಣಿಸುತ್ತೆ. ಬನ್ನಿ ಹಾಗಿದ್ರೆ ಆದಿಮಾನವ ಶಿವರೂಪವನ್ನು ಪೂಜಿಸಿದ ದಾಖಲೆಗಳಲ್ಲಿ ಇತಿಹಾಸ ಏನು ಹೇಳುತ್ತೆ ಅನ್ನೋದನ್ನು ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ, ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಆರಂಭಿಕ ದಿನಗಳಲ್ಲಿ ಆದಿಮಾನವನ ಬದುಕು ಇತರ ಪ್ರಾಣಿ ಪಕ್ಷಿಗಳಂತೆ ಮಾನವನು ಸಾವು ನೋವುಗಳಿಗೆ ಅಂಜುತ್ತಿದ್ದ ಕಾಲ. ಆದರೆ ಆದಿಮಾನವನು ಇತರ ಪ್ರಾಣಿಗಳಿಗಿಂತ ತುಸು ಹೆಚ್ಚಿನ ಮಾನಸಿಕ ಬೆಳವಣಿಗೆಯನ್ನು ಹೊಂದಿದ್ದು ಸುತ್ತಲಿನ ಪರಿಸರವನ್ನು ವೀಕ್ಷಿಸಿ ತನ್ನದೇ ಆದ ವ್ಯಾಖ್ಯೆಯನ್ನು ನೀಡಲು ಪ್ರಯತ್ನಿಸಿದ. ಎದುರಾಳಿಗಳ ಗುಂಪು ತನ್ನ ಮೇಲೆ ಹಲ್ಲೆ ಮಾಡುತ್ತಿದ್ದಾಗ ಉಂಟಾಗುತ್ತಿದ್ದ ಹಾನಿಗಿಂತ ಪ್ರಕೃತಿ ವಿಕೋಪದಿಂದ ಉಂಟಾಗುತ್ತಿದ್ದ ಹಾನಿಯು ನೂರು ಪಟ್ಟು ಹೆಚ್ಚಾಗಿರುತ್ತಿತ್ತು. ಇಷ್ಟು ಭಾರೀ ಮೊತ್ತದ ವಿನಾಶಕ್ಕೆ ಕಾರಣರಾರು ಎಂಬ ಪ್ರಶ್ನೆಗೆ ಆತ ಉತ್ತರವನ್ನು ಹುಡುಕತೊಡಗದ. ನಾಶಕ್ಕೆ ಕಾರಣರಾದವರು ಆತನ ಕಣ್ಣಿಗೆ ಗೋಚರವೇ ಆಗ್ತಿರಲಿಲ್ಲವಾದರೂ ಇದು ತೆರೆಮರೆಯಲ್ಲಿ ಅವಿತು ನಡೆಸುವ ಒಂದು ಗುಂಪಿನ ಕೆಲಸವೆಂದೇ ಆದಿಮಾನವ ಭಾವಿಸ್ದ. ಅಗೋಚರವಾದ ಇವರು ತನಗಿಂತಲೂ ಬಹುಪಾಲು ಶಕ್ತಿಶಾಲಿಗಳು ಎಂಬ ತೀರ್ಮಾನಕ್ಕೆ ಬಂದ. ಶಕ್ತಿಗೆ ಕಾರಣವಾಗುವ ಕೈಗಳು ಈ ಅಗೋಚರ ಶಕ್ತಿಗಳಲ್ಲಿ ಎರಡು ಪಟ್ಟು ಹೆಚ್ಚಿರಬೇಕೆಂದು ಭಾವಿಸಿದ. ಅಂತೆಯೇ ಈ ಅತಿಮಾನವನ ಶಕ್ತಿಗೆ ಮಾನವನ ರೂಪ ನೀಡಿ ದೇವರು ಎಂಬ ಹೆಸರಿನಿಂದ ಗುರುತಿಸತೊಡಗದ. ಅದು ವಾಯುವ್ಯ ಭಾರತದ ಸಿಂಧೂ ನದಿಯ ಬಯಲಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರ ವೇಳೆಯಲ್ಲಿ ನಡೆಸಿದ ಉತ್ಖನನಗಳಿಂದ ಲಭ್ಯವಾದ ಪ್ರಾಚ್ಯ ವಸ್ತುಗಳು. ಕ್ರಿಸ್ತಪೂರ್ವ ಮೂರು ಸಾವಿರದ ವೇಳೆಯಲ್ಲಿ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದ ಆರ್ಯೇತರರ ಗುರುತಿಸುವ ಸಂಸ್ಕೃತಿಯೊಂದರ ಕುರುಹುಗಳನ್ನು ಒದಗಿಸಿ ಭಾರತದ ಇತಿಹಾಸದ ದಿಗಂತವನ್ನು ಮತ್ತಷ್ಟು ಪ್ರಾಚೀನಕ್ಕೆ ಕೊಂಡೊಯ್ದಿತ್ತು. ವೇದ ಕಾಲವನ್ನೇ ಭಾರತೀಯ ಸಂಸ್ಕೃತಿಯ ಪ್ರಾರಂಭಿಕ ಗಡಿ ಎಂದು ತೀರ್ಮಾನಿಸಿದ್ದ ವಿಶ್ವವು ವೈದಿಕ ಪೂರ್ವ ಸಂಸ್ಕೃತಿಯತ್ತ ಬೆರಳುಗಣ್ಣುಗಳನ್ನು ಬಿಡುವಂತಾಯಿತು. ಆರ್ಯರ ಸಂಸ್ಕೃತಿಗಿಂತ ತೀರಾ ಭಿನ್ನವಾಗಿದ್ದ ನಾಗರಿಕತೆಯ ಕುರುಹುಗಳಾದ ನಗರ ಪದ್ಧತಿ, ಲಿಪಿ ಬಳಕೆ ಮತ್ತು ಕಲಾಪ್ರಜ್ಞೆ ಮುಂತಾದ ಮೂಲಭೂತ ಅಂಶಗಳಲ್ಲಿ ಭಾರತವು ಆರ್ಯರಿಗಿಂತಲೂ ಬಹುಪಾಲು ಮುಂದುವರೆದುದು ಕಂಡುಬಂತು. ವಿಶ್ವದ ಪ್ರಾಚೀನ ನಾಗರಿಕತೆಗಳ ಸಾಲಿನಲ್ಲಿ ನಿಲ್ಲಬಹುದಾದ ಸಂಸ್ಕೃತಿಯೊಂದು ಬೆಳಕಿಗೆ ಬಂದಿತ್ತು.
ಮೂರು ಮುಖಗಳನ್ನು ಹೊಂದಿರುವ ಯೋಗಿಯೊಬ್ಬನು ಸಿದ್ಧಾಸನದಲ್ಲಿ ಕುಳಿತಿರುವ ಮುದ್ರೆ ಒಂದಾದರೆ, ಒಂದೇ ಮನುಷ್ಯ ದೇಹದಲ್ಲಿ ಪುರುಷ ಮತ್ತು ಸ್ತ್ರೀ ಅಂಗಗಳನ್ನು ಪಡೆದಿರುವ ಮತ್ತೊಂದು ಸಮ್ಮಿಶ್ರ ರೂಪ. ಇವಿಷ್ಟೇ ಅಲ್ಲದೆ ಲಭ್ಯವಾಗಿರುವ ಗೂಳಿ ಮುಂತಾದ ಅನೇಕ ಪ್ರಾಣಿಗಳ ಮುದ್ರೆಗಳ ರಚನೆಗಳು, ಲಿಂಗಾಕಾರಗಳು ಲಭ್ಯವಾದವು. ಹೀಗೆ ಅಧ್ಯಯನಕ್ಕೆ ಬಹುಮುಖ್ಯವಾದುದು ಸುಮಾರು ನಾಲ್ಕು ಸೆಂಟಿಮೀಟರ್ ಅಳತೆಯ ಚೌಕಾಕಾರದ ಮೃದು ಕಲ್ಲಿನ ಒಂದು ಮುದ್ರೆ. ಆ ಮುದ್ರೆಯಲ್ಲಿ ಕತ್ತರಿಗಾಲು ಹಾಕಿ ಸಿದ್ಧಾಸನದಲ್ಲಿ ಕುಳಿತಿರುವ ಯೋಗಿಯೊಬ್ಬನು ಎಮ್ಮೆಯ ಕೊಂಬಿನ ಶಿರಸ್ತ್ರಾಣವನ್ನು ಧರಿಸಿದ್ದಾನೆ. ಈತನ ಎದೆಯ ಭಾಗವು ಕವಚದಂತಹ ವಸ್ತುವಿನಿಂದ ಮರೆಯಾಗಿದ್ದರೂ ಕೂಡ ಈತನ ನಡುವಿನ ಭಾಗವು ನಗ್ನವಾಗಿದ್ದು ಉದ್ರಿಕ್ತ ಜನನಾಂಗ ಕೂಡ ಹೊಂದಿತ್ತು. ಈ ವ್ಯಕ್ತಿಯ ಸುತ್ತಲೂ ಕೆತ್ತಲಾಗಿರುವ ಆನೆ, ಹುಲಿ, ಎಮ್ಮೆ ಮತ್ತು ಏಕಶೃಂಗಿಗಳು ಈತನತ್ತ ನೋಡುತ್ತಿರುವುದಲ್ಲದೆ ಪೀಠದ ಕೆಳಭಾಗದಲ್ಲಿ ಎರಡು ಜಿಂಕೆಗಳ ಕೆತ್ತನೆ ಇದೆ. ಈ ಮುದ್ರೆಯಲ್ಲಿ ಯೋಗಿಯ ಭಂಗಿಯಲ್ಲಿ ಕುಳಿತ ವ್ಯಕ್ತಿಯನ್ನ ನಂತರದ ಕಾಲದಲ್ಲಿ ಶಿವಯೋಗಕ್ಕೆ ಮೂಲ ದೇವನಾಗಿರುವುದರೊಂದಿಗೆ ಸಮೀಕರಿಸಲಾಗಿದೆ. ಈ ಯೋಗಿಯು ಅರೆನಗ್ನನಾಗಿದ್ದು ಉತ್ಥಾನ ಜನನಾಂಗವನ್ನು ಹೊಂದಿರುವುದು ನಂತರದ ಕಾಲಗಳಲ್ಲಿನ ಇತರ ಯಾವ ದೇವತೆಯೊಡನೆಯೂ ಉಳಿದು ಬಾರದೆ ಕೇವಲ ಶಿವನಲ್ಲಿ ಮಾತ್ರ ಉತ್ಥಾನ ಜನನಾಂಗದ ಚಿತ್ರಣವು ಉಳಿದು ಬಂದಿದೆ. ಭಾರತದ ಅನೇಕ ದೇವಾಲಯಗಳಲ್ಲಿ ಚಿತ್ರಿತವಾಗಿರುವ ಶಿವ ನಟರಾಜ ಶಿಲ್ಪಗಳಲ್ಲಿ ಇಂದಿಗೂ ಈ ಉದ್ರಿಕ್ತ ಜನನಾಂಗ ಕಂಡುಬರುವುದು ಅಂಶವಾಗಿದೆ. ಉದಾಹರಣೆಗೆ ಎಲಿಫೆಂಟ ಮತ್ತು ವಾಕಟಕ ಶಿಲ್ಪಗಳಲ್ಲೂ ಕೂಡ ಇದೇ ರೀತಿಯ ಮುದ್ರೆಯನ್ನು ಕಾಣಬಹುದು. ಹರಪ್ಪ ಮುದ್ರೆಯಲ್ಲಿನ ಈ ಯೋಗಿಯು ಎಮ್ಮೆಯ ಕೊಂಬುಗಳನ್ನು ಹೊಂದಿದ್ದು ಮಧ್ಯದಲ್ಲಿ ಕಿರೀಟದಂತೆ ಅಳವಡಿಸಿರುವ ಜಟೆಯು ಶಿವನ ತ್ರಿಶೂಲದ ಆಕಾರಕ್ಕೆ ಮೂಲ ಎನ್ನುವುದು ಸಾಮಾನ್ಯ ನೋಟಕ್ಕೆ ನಿಲುಕುವ ಸಂಗತಿ. ಎಮ್ಮೆಯು ಪ್ರಾಚೀನ ಭಾರತದಲ್ಲಿ ಸುಪ್ತ ಶಕ್ತಿಯ ಸಂಕೇತವಾಗಿದ್ದು ಗೂಳಿಯು ಬಾಹ್ಯ ಶಕ್ತಿಯ ಸೂಚಕವಾಗಿದೆ. ಇನ್ನು ಆ ಯೋಗಿಯು ಸುತ್ತಲೂ ಇರುವ ಪ್ರಾಣಿಗಳ ಸಮೂಹದಿಂದಾಗಿ ಈ ಮೂರ್ತಿಯನ್ನ ವಿದ್ವಾಂಸರು ಪಶುಪತಿ ಅಂತ ಗುರುತಿಸಿದ್ದಾರೆ. ನಂತರದ ಕಾಲದಲ್ಲಿ ಶಿವನನ್ನ ಪಶುಗಳ ರಕ್ಷಕ ಎಂದು ವೇದಗಳಲ್ಲಿ ಈ ರೀತಿಯಾಗಿ ಗುರುತಿಸಲಾಗಿದೆ. ತಚ್ಚಂ ಯೋ ರಾವೃಣಿ ಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಿಗಾತು ಭೇಷಜಂ ಶನ್ನೋ ಅಸ್ತು ದ್ವಿಪದೇ ಶಂ ಚತುಷ್ಪದೇ. ಹೀಗೆ ಇದೇ ಮುದ್ರೆಯಲ್ಲಿರುವ ಹುಲಿ ಮತ್ತು ಜಿಂಕೆ ಮುಂತಾದ ಸಂಬಂಧಗಳು ಶಿವನ ಸಂಕೇತಗಳಾಗಿ ನಂತರ ಕಾಲದಲ್ಲಿ ಮುಂದುವರೆದಿದೆ. ಒಟ್ಟಾರೆ ನಂತರದ ಕಾಲದಲ್ಲಿನ ಶಿವನ ಚಿತ್ರಣದ ಪ್ರಾಚೀನತೆಗೆ ಈ ಮುದ್ರೆಯು ಸಾಕಷ್ಟು ಸಾಮಗ್ರಿಯನ್ನು ಒದಗಿಸುತ್ತೆ. ಈ ಎಲ್ಲ ಲಕ್ಷಣಗಳಿಂದಾಗಿ ಈ ಮುದ್ರೆಯಲ್ಲಿರುವ ಮೂರ್ತಿಯನ್ನ ಪಶುಪತಿಯ ಉಗಮ ರೂಪ ಎಂದು ಗುರುತಿಸಲಾಯಿತು. ಪಶುಪತಿಯ ಮುದ್ರೆಯನ್ನ ಹಲವು ವಿದ್ವಾಂಸರು ಹಲವು ದೃಷ್ಟಿಕೋನಗಳಲ್ಲಿ ನೋಡಿದ್ದಾರೆ. ಪ್ರಸ್ತುತ ಅಧ್ಯಯನದ ದೃಷ್ಟಿಯಿಂದ ವಿವೇಚಿಸಿದಾಗ ಮತ್ತೊಂದು ಮುಖ್ಯ ಅಂಶವು ಅರಿವಿಗೆ ಬರುತ್ತೆ. ಈ ಮುದ್ರೆಯಲ್ಲಿನ ಚಿತ್ರ ಸಂಯೋಜನೆಯಲ್ಲಿ ಮನುಷ್ಯ ಮತ್ತು ಪ್ರಾಣಿಗಳ ಚಿತ್ರಗಳಲ್ಲಿ ಸಹಜ ಪ್ರಮಾಣವನ್ನು ಶಿಲ್ಪಿಯು ರೂಪಿಸದೆ ಮಾನವಾಕಾರವನ್ನು ಸಹಜಕ್ಕಿಂತ ತುಸು ದೊಡ್ಡದಾದ ಅಳತೆಯಲ್ಲಿ ಚಿತ್ರಿಸಿರೋದನ್ನು ನಾವು ಗಮನಿಸಬೇಕಾಗತ್ತೆ. ಚಿತ್ರವೊಂದನ್ನು ವೀಕ್ಷಿಸುವಾಗ ಅದರಲ್ಲಿ ಅನೇಕ ವಸ್ತುಗಳನ್ನು ಅಳವಡಿಸಲಾಗಿದ್ದರೂ ಶಿಲ್ಪಿಯು ತಾನು ಪ್ರಮುಖವಾಗಿ ತೋರಬಯಸುವ ವಸ್ತುವಿಗೆ ಹಲವಾರು ತಂತ್ರಗಳ ಮೂಲಕ ಪ್ರಾಧಾನ್ಯತೆಯನ್ನು ನೀಡಲು ಪ್ರಯತ್ನಿಸ್ತಾನೆ. ಅಂತೆಯೇ ಭಾರತೀಯ ಪಾರಂಪರಿಕ ಚಿತ್ರ ಮತ್ತು ಶಿಲ್ಪಗಳಲ್ಲಿ ಈ ಪ್ರಾಧಾನ್ಯತಾ ತಂತ್ರವೆಂದರೆ ಮುಖ್ಯ ವಸ್ತುವನ್ನು ಸಹಜಕ್ಕಿಂತ ತುಸು ದೊಡ್ಡದಾಗಿ ರಚಿಸುವ ಇಂದಿಗೂ ಉಳಿದು ಬಂದಿರುವ ತಂತ್ರ. ಪಾಶ್ಚಿಮಾತ್ಯರ ಕಲೆಯಲ್ಲಿ ಕಂಡುಬರುವ ಸಹಜತೆಗೆ ಸಮೀಪವಾದ ಹಾಗೂ ಪ್ರಮಾಣಬದ್ಧವಾದ ಚಿತ್ರಣಕ್ಕಿಂತ ಭಾರತೀಯ ಚಿತ್ರಶಿಲ್ಪವು ಭಿನ್ನವಾಗಿರುವುದು ಈ ಅಂಶದಿಂದಲೇ. ಅಂತೆಯೇ ಮೊಹೆಂಜೊದಾರೋವಿನ ಪಶುಪತಿಯ ಮುದ್ರೆಯಲ್ಲಿ ಅನೇಕ ಪ್ರಾಣಿಗಳ ಚಿತ್ರಗಳ ನಡುವೆ ಯೋಗಿಯ ಆಕಾರವನ್ನು ಶೀಘ್ರವಾಗಿ ಗುರುತಿಸಬಹುದಾದ ದೊಡ್ಡ ಅಳತೆಯಲ್ಲಿ ಚಿತ್ರಿಸಲಾಗಿದೆ. ಈ ಚಿತ್ರವನ್ನು ನೋಡಿದ ಕೂಡಲೇ ಯೋಗಿಯ ಚಿತ್ರವು ಪ್ರಮುಖವಾಗಿ ಗೋಚರಿಸಿ ನಂತರದಲ್ಲಿ ಸುತ್ತಲಿನ ಪ್ರಾಣಿಗಳು ನೋಡುಗರ ಗಮನಕ್ಕೆ ಬಂದವು. ಇಲ್ಲಿ ಕಲಾವಿದನ ಉದ್ದೇಶಿತ ಸಂಯೋಜನಾ ತಂತ್ರ ಯಶಸ್ವಿಯಾಗತ್ತೆ. ಒಟ್ಟಾರೆ ನಂತರದ ಅಪ್ಪಟ ಭಾರತೀಯ ಚಿತ್ರ ಶಿಲ್ಪಕಲಾ ತಂತ್ರವೊಂದರ ಮೂಲ ಛಾಯೆಯನ್ನು ಒಳಗೊಂಡಂತೆ ಶಿವಶಿಲ್ಪ ರಚನೆಯನ್ನು ಈ ಮುದ್ರೆಯಲ್ಲಿ ಸ್ಪಷ್ಟವಾಗಿ ಕಾಣಬಹುದು. ಹಾಗಾದರೆ ಮೂರು ಸಾವಿರ ವರ್ಷಗಳ ಹಿಂದೆಯೇ ಶಿವನ ರೂಪವನ್ನು ನಮ್ಮ ಭಾರತೀಯ ಸಂಸ್ಕೃತಿಯ ಪೂರ್ವಿಕರು ಅಂದರೆ ಅನಾದಿ ಕಾಲದ ಆದಿಮಾನವರು ಶಿವನ ರೂಪವನ್ನು ಪೂಜಿಸಲ್ಪಟ್ಟರು. ಅದುವೇ ಪಶುಪತಿ ಮುದ್ರೆ ಅನ್ನೋದು ಇತಿಹಾಸಕಾರರ ಅಭಿಪ್ರಾಯ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಕಥೆಯನ್ನು ನಿಮಗೆ ಪ್ರಸ್ತುತಪಡಿಸ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.